ಡಿಸಿಎಂ ಡಿಕೆಶಿ ಕನಸಿನ ಯೋಜನೆಗೆ ಆರಂಭದಲ್ಲೇ ವಿಘ್ನ ಎದುರಾಗಿದೆ. ಬೆಂಗಳೂರಿನ ಟನಲ್ ರಸ್ತೆಯಲ್ಲಿ 1-1 trouble. DCM DKShi ಕನಸಿನ ಯೋಜನೆಗೆ ಆರಂಭದಲ್ಲೇ ಈಗ ವಿಘ್ನ ಎದುರಾಗಿದೆ. ಬೆಂಗಳೂರಿನ ಟನಲ್ ರಸ್ತೆಯಲ್ಲಿ 1-1 trouble. Tunnel ರಸ್ತೆ ಸಮಗ್ರ ಯೋಜನಾ ವರದಿಯಲ್ಲಿ 1-1 ನ್ಯೂನ್ಯತೆ ಎದುರಾಗಿದೆ. ಸಮರ್ಪಕ ಮಣ್ಣಿನ ಪರೀಕ್ಷೆ ನಡೆಸಿಲ್ಲ. ಪರಿಸರದ ಮೇಲೆ ಇದು ಪರಿಣಾಮ ಬೀರುತ್ತೆ. ಪರಿಸರದ ಮೇಲಾಗುವ ಹಾನಿ ಪರಿಹಾರಗಳನ್ನೇ ಪರಿಗಣಿಸಿಲ್ಲ. ದೂರದೃಷ್ಟಿಯಿಂದ ರಸ್ತೆಯ ಅಗಲದ ನಿರ್ಣಯವಾಗಿಲ್ಲ. ಡಿಸಿಎಂ DK Shivakumar ಅವರ ಕನಸಿನ ಯೋಜನೆ ಟನಲ್ ರಸ್ತೆ ನಿರ್ಮಾಣ. ಆದ್ರೆ ಈ ಒಂದು ಯೋಜನೆಗೆ ಪ್ರಾರಂಭದಲ್ಲೇ ವಿಘ್ನ ಎದುರಾಗಿದೆ. ಸಮರ್ಪಕ ಮಣ್ಣಿನ ಪರೀಕ್ಷೆ ನಡೆಸಿಲ್ಲ. ಇದರ ಜೊತೆಗೆ ಪರಿಸರದ ಮೇಲೂ ಕೂಡ ಇದು ಭಾರಿ ಪರಿಣಾಮ ಬೀರುತ್ತೆ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಇನ್ನು ದೂರದೃಷ್ಟಿಯಿಂದ ಲೇನ್ ಅಗಲ ನಿರ್ಣಯ ಆಗಿಲ್ಲ. ಎಂಟ್ರಿ ಎಕ್ಸಿಟ್ ಯೋಜನೆಯಲ್ಲೂ ಕೂಡ ಲೋಪ ಇದೆ ಅಂತ ತಜ್ಞರು ಸದ್ಯಕ್ಕೆ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಸರ್ಕಾರವೇ ರಚಿಸಿದ್ದ ತಜ್ಞರ ಸಮಿತಿಯಿಂದ ಈ ಒಂದು ವರದಿ ಸದ್ಯಕ್ಕೆ ಬಂದಿರುವಂಥದ್ದು. ಹಾಗಾಗಿ ಈ ಯೋಜನೆಯನ್ನ ಇಲ್ಲಿಗೆ ಕೈ ಬಿಡ್ತಾರಾ ಅಥವಾ ಇದೆಲ್ಲವನ್ನು ಕೂಡ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಂಡು ಹೋಗ್ತಾರಾ ಅಂತ ನೋಡಬೇಕಾಗತ್ತೆ. ಆದರೆ DCM DK Shivakumar ಅವರ ಕನಸಿನ ಯೋಜನೆ ಇದು. ಆದರೆ ಸದ್ಯಕ್ಕೆ ಆರಂಭದಲ್ಲೇ ವಿಘ್ನ ಅಂತೂ ಎದುರಾಗಿರುವಂಥದ್ದು. ಮೊನ್ನೆ ಬೆಂಗಳೂರು ನಡಿಗೆ ಕಾರ್ಯಕ್ರಮವನ್ನು ಮಾಡಿದ್ರು DCM DK Shivakumar ಅವರು. ಅಂತಹ ಸಂದರ್ಭದಲ್ಲಿ ಲಾಲ್ಬಾಗ್ಗೆ ಭೇಟಿ ಕೊಟ್ಟಿದ್ರು. ಲಾಲ್ಬಾಗಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ಸಾರ್ವಜನಿಕರು ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಟನಲ್ನ ಎಂಟ್ರಿ ಎಕ್ಸಿಟ್ ನಲ್ಲಿ ಲೋಪ ಇದೆ ಅಂತ ತಜ್ಞರು ಹೇಳಿದ್ದಾರೆ. ಸರ್ಕಾರವೇ ರಚಿಸಿದ್ದ ತಜ್ಞರ ಸಮಿತಿಯಿಂದ ಈ ಒಂದು ವರದಿ ಸಲ್ಲಿಕೆ ಆಗಿದೆ. ಆತುರಾತುರದಲ್ಲಿ ಡಿಪಿಆರ್ ರೂಪಿಸಿರುವಂತೆ ಕಾಣ್ತಾ ಇದೆ. ಸರ್ಕಾರಕ್ಕೆ 89 ಪುಟದ ವರದಿಯನ್ನ ತಜ್ಞರ ತಂಡ ಈಗ ಸಲ್ಲಿಕೆ ಮಾಡಿದೆ. ಸಿದ್ದನಗೌಡ ಹೆಗ್ಗರಡಿ ನೇತೃತ್ವದ ತಜ್ಞರ ಸಮಿತಿಯಿಂದ ಈ ಒಂದು ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸಿದ್ದನಗೌಡ ಹೆಗ್ಗರಡಿ ಬಿಎಂಆರ್ಸಿಎಲ್ ಕಾರ್ಯಕಾರಿ ನಿರ್ದೇಶಕ. ಏಪ್ರಿಲ್ನಲ್ಲಿ ಸಮಿತಿಗೆ ಡಿಪಿಆರ್ ಪರಿಶೀಲನೆಗೆ ಸರ್ಕಾರ ಒಪ್ಪಿಗೆ ಕೊಟ್ಟಿತ್ತು. ಈಗ ತಜ್ಞರ ಸಮಿತಿಯಿಂದ ಒಂದು ವರದಿಯನ್ನ ನೀಡಲಾಗಿದೆ. ಎಂಟ್ರಿ ಆಗಿರಬಹುದು, ಎಕ್ಸಿಟ್ ಅಲ್ಲೂ ಕೂಡ ಲೋಪದೋಷ ಇದೆ. ಸರ್ಕಾರವೇ ರಚಿಸಿದ್ದಂತಹ ತಜ್ಞರ ತಂಡ ಇದು. ಸದ್ಯಕ್ಕೆ ಈ ಒಂದು ಏನು DCM DK Shivakumar ಅವರ ಕನಸಿನ ಯೋಜನೆ ಇದೆ, ಪ್ರಾರಂಭದಲ್ಲೇ ವಿಘ್ನವನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಒಂದು ಯೋಜನೆಯನ್ನ ಇಲ್ಲೇ ಕೈ ಬಿಡ್ತಾರಾ ಅಥವಾ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರಾ? ಮುಂದುವರ್ಸ್ಕೊಂಡು ಹೋಗೋದಾದ್ರೆ ಇದೆಲ್ಲವನ್ನು ಕೂಡ ಯಾವ ರೀತಿ ಸರಿಪಡಿಸ್ತಾರೆ ಸರ್ಕಾರದವರು ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇರುವಂಥದ್ದು. ಈಗ ಏನು ತಜ್ಞರು ಒಂದು ವರದಿಯನ್ನ ಕೊಟ್ಟಿದ್ದಾರಲ್ಲ, ಈ ಒಂದು ತಜ್ಞರ ತಂಡವನ್ನ ಸರ್ಕಾರವೇ ರಚನೆ ಮಾಡಿತ್ತು. ಯಾಕೆಂತಂದ್ರೆ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಬೇಕಂದ್ರೆ ಅದರಲ್ಲಿ ಏನೆಲ್ಲ ತೊಂದರೆಗಳಾಗುತ್ತೆ, ಲೂಪ್ ಹೋಲ್ಸ್ ಎಲ್ಲೆಲ್ಲಿರುತ್ತೆ, ಇದರ ಜೊತೆಗೆ ಇದರಿಂದ ಆಗುವಂತಹ ಅನುಕೂಲ ಏನು, ಅನಾನುಕೂಲ ಏನು, ಇದೆಲ್ಲದರ ಬಗ್ಗೆ ಕೂಡ ಪರಿಶೀಲನೆಯನ್ನ ಮಾಡಬೇಕಾಗತ್ತೆ. ಅದರ ಬೆನ್ನಲ್ಲೇ ಒಂದು ತಜ್ಞರ ತಂಡವನ್ನ ರಚನೆ ಮಾಡಲಾಗಿತ್ತು. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, DCM DK Shivakumar ಅವರ ಕನಸಿನ ಯೋಜನೆ ಇದು, ಒಂದು ಟನಲ್ ರಸ್ತೆ ನಿರ್ಮಾಣ ಮಾಡಬೇಕು ಅನ್ನೋದು. ಆದ್ರೆ ಆರಂಭದಲ್ಲೇ ಸದ್ಯಕ್ಕೆ ವಿಘ್ನ ಎದುರಾಗಿದೆ. ಇದೆಲ್ಲವನ್ನು ಕೂಡ ಸರ್ಕಾರ ಯಾವ ರೀತಿ ಸರಿಪಡಿಸ್ಕೊಂಡು ಹೋಗುತ್ತಾ ಅಥವಾ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡುತ್ತಾ ಹೇಗೆ?
ಎಷ್ಟು ವರ್ಷ ಈಗಾಗಲೇ ನೋಡ್ಕೊಂಡು ಎಲ್ಲೋ ಒಂದ್ ಕಡೆ ಬೆಂಗಳೂರು ನಗರದ ಟ್ರಾಫಿಕ್ DK Shivakumar ಅವರು ಕನಸಿನ ಕೂಸು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಟನಲ್ ರಸ್ತೆಯನ್ನ ಕಳೆದ 5-6 ವರ್ಷಗಳಿಂದ ಕೂಡ ಬೆಂಗಳೂರು ಮಾಡಬೇಕು ಅಂತ DK Shivakumar ಅವರು ದೊಡ್ಡ ಮಟ್ಟದಲ್ಲಿ ಕನಸನ್ನು ಇಟ್ಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದಂಗೆನೋ ಕೂಡ ಟನಲ್ ರಸ್ತೆಗೆ ಮಾಡ್ಲೇಬೇಕು ಅಂತ ಕೂಡ DK Shivakumar ಅವರು ಬೆಂಗಳೂರು ಉಸ್ತುವಾರಿ ವಹಿಸ್ಕೊಂಡ್ರು. ಉಸ್ತುವಾರಿ ವಹಿಸ್ಕೊಂಡ ನಂತರ ಏನು ಕಳೆದ ಏಪ್ರಿಲ್ ತಿಂಗಳಲ್ಲಿ ಒಂದು ಸಮಿತಿ ರಚನೆ ಮಾಡಿದ್ರು. ಸಿದ್ದನಗೌಡ ನೇತೃತ್ವದಲ್ಲಿ BMRC ಮುಖ್ಯಸ್ಥರಾದ ಸಿದ್ದನಗೌಡ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಮಾಡಿದ್ರು. ಸಮಿತಿ ರಚನೆ ಮಾಡಿ ಏನು ಟನಲ್ ರಸ್ತೆಗೆ ಸಾಧಕ ಬಾಧಕಗಳ ಬಗ್ಗೆ ಒಂದು ಸಮಿತಿ ವರದಿ ಕೊಡ್ಬೇಕಂತ ಕೂಡ ತಿಳಿಸಿದ್ರು. ಆದ್ರೆ ನಿನ್ನೆ ವರದಿ ಸರ್ಕಾರಕ್ಕೆ ಕೊಟ್ಟಿರುವಂತದ್ದು. ಆದ್ರೆ ಆ ವರದಿಯಲ್ಲಿ ನಿಜವಾಗ್ಲೂ ಕೂಡ ಏನು DK Shivakumar ಕನಸಿನ ಕೋಸ ಏನು ಟನಲ್ ರಸ್ತೆಗೆ ಒಂದು ರೀತಿ ವಿಘ್ನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಪುಟಗಳ ವರದಿ ಕೊಟ್ಟಿರುವಂತದ್ದು ಅದರಲ್ಲಿ 121 ಅನನ್ಯತೆಗಳು ಇರುವಂತದ್ದು. ಅಂದ್ರೆ ಬೆಂಗಳೂರು ನಗರಕ್ಕೆ ಟನಲ್ ರಸ್ತೆ ಮುಖ್ಯವಲ್ಲ, ಸರಿಯಾಗಿ ಭೌಗೋಳಿಕ ಲಕ್ಷಣಗಳಿಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ನೀವು ಟನಲ್ ರಸ್ತೆಗೆ ಅನೇಕ ಅಡಚಣೆಗಳು ಉಂಟಾಗಿದೆ ಅಂತ ಕೂಡ ವರದಿಯಲ್ಲಿ ಉಲ್ಲೇಖವಾಗಿರುವಂತದ್ದು. ಪ್ರಮುಖವಾಗಿ ಏನು ಬೆಂಗಳೂರಿನಲ್ಲಿ ಟನಲ್ ರಸ್ತೆ ನಿರ್ಮಾಣ ಮಾಡ್ತಿದ್ದಾರೆ, ಏನು 19 ಕಿಲೋಮೀಟರ್ ಟನಲ್ ರಸ್ತೆ, ಆ ಟನಲ್ ರಸ್ತೆಗೆ ಪ್ರಮುಖ ರಸ್ತೆಗಳಲ್ಲಿ ಮೆಟ್ರೋ ಹಾದು ಹೋಗಿದೆ. ಆ ಮೆಟ್ರೋ ಹಾದು ಹೋಗಿದ ಪಕ್ಕ ಪಕ್ಕದಲ್ಲೇ ನಿಮ್ಗೆ ಟನಲ್ ರಸ್ತೆ ಬಂದ್ರೆ ಎಲ್ಲೋ ಒಂದ್ ಕಡೆ ಮೆಟ್ರೋಗೆ ಅಡಚಣೆ ಉಂಟಾಗಬಹುದು ಅಂತಾನು ಕೂಡ ಅದ್ರಲ್ಲಿ ಕೊಟ್ಟಿರುವಂತದ್ದು. ಇನ್ನು ಉಳಿದಂತೆ ಏನು ಲಾಲ್ಬಾಗ್ ನಲ್ಲಿ ಒಂದ್ ರೀತಿಯಲ್ಲಿ ನೀವು ಟನಲ್ ರಸ್ತೆ ಮಾಡ್ಕೊಂಡಿದ್ದೀರಾ, ಲಾಲ್ಬಾಗ್ ಅಕ್ಕಪಕ್ಕನೂ ಕೂಡ ಮೆಟ್ರೋ ಆಗಿದೆ. ಆಮೇಲೆ ಲಾಲ್ಬಾಗ್ ಐತಿಹಾಸಿಕ ಒಂದು ಕಲ್ಲು ಬಂಡೆಗಳಿವೆ. ಆ ಕಲ್ಲು ಬಂಡೆಗಳು ಹೆಚ್ಚು ಕಮ್ಮಿ ಆದ್ರೆ ಸಾರ್ವಜನಿಕರು ಕೂಡ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಇದನ್ನು ಕೂಡ ನೀವು ಪರಿಶೀಲನೆ ಮಾಡಬೇಕು. ಆಮೇಲೆ ಎಕ್ಸಿಟ್ ಎಂಟ್ರಿಗಳು ಇದೆ, ಎಕ್ಸಿಟ್ ಎಂಟ್ರಿಗಳಲ್ಲೂ ಕೂಡ ನೀವು ದೊಡ್ಡ ಮಟ್ಟದಲ್ಲಿ ದೊಡ್ಡ ಲೈನ್ ಮಾಡಬೇಕಾಯ್ತು, ಅದನ್ನ ನೀವು ಚಿಕ್ಕ ಮಟ್ಟದಲ್ಲಿ ಲೈನ್ ಮಾಡಿದ್ದೀರಾ. ಇನ್ ಮುಂದಿನ 25 ವರ್ಷಗಳಿಗೆ 2+2 ಲೈನ್ ಮಾಡಬೇಕಾಯ್ತು, ಅದನ್ನ ನೀವು 1+1 ಲೈನ್ ಮಾಡ್ತಾ ಇದ್ದೀರಾ. ಇವೆಲ್ಲನೂ ಕೂಡ ಒಂದ್ ರೀತಿಯಲ್ಲಿ ಒಂದು ಅಡಚಣೆ ಉಂಟಾಗಬಹುದು ಅಂತ ಕೂಡ ತಜ್ಞರು ವರದಿ ಕೊಟ್ಟಿರುವಂತದ್ದು. ರೋಜಾ.
Okay, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.